ಎಸ್.
ನಮಸ್ಕಾರ. ನಾನೀಗ ಸಿಮ್ಲಾ ನಗರದ ಒಳಗಡೆ ಬಂದೇನೆ. ಆನಂದ್ ನಗರದ ಹತ್ರ ಸಿಮ್ಲಾ ನಗರ ಐತೆ ಅಂತೇಳಿ. ಈ ಪೈಪ್ ಒಳಗಡೆ ಐತಂತೆ ಫೋನ್ ಮಾಡಿದ್ರಿ ನನಗೆ. ಅಂದ್ರೆ ಹೇಳ್ಯಾರ ಈ ಪೈಪ್ ಒಳಗಡೆ ಹೋಗೈತೆ ಅಂತೇಳಿ. ಬಟ್ ಅದನ್ನ ಯಾವ್ದೈತನ್ನ ತೆಗಿತೀನಂತ. ಕೊನೆವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. ಬರ್ರಿ ಅಣ್ಣ, ಹಂಗೆ ಬರ್ರಿ.
ಹಾಂ, ಏ ಏನಾಗಲ್ರಿ, ಅಲ್ಲೇ ಐತ್ ನೋಡ್ರಿ.
New vlog.
ಹ್ಞೂ, ಅಲ್ಲೇ ಅಲ್ಲೇ ಐತ್ ನೋಡ್ರಿ ಸಂಧ್ಯಾಗ.
वो लास्ट है उधर. इमरान
ಒಳಗೆ ಹೋಗಿಲ್ಲ ಅದ, ಇಲ್ಲಿ ಇಲ್ಲಿ ಐತ್ ಬಾಜು.
ಇಲ್ಲಣ್ಣ.
ಹಾ ಹಾ, ಬಾಜು ಐತ್ ನೋಡ್ರಿ ಅಲ್ಲೇ. ಒಳಗೆ ಹೋಗಿಲ್ಲ ಅದ, ಐತೆ ಐತೆ.
अंदर गया
ಪೈಪ್ ಕೆಂದರ ಪೈಪಿನ ಒಳಗೆ ಹೋಗಿರ್ಬೇಕು ಹಂಗಾದ್ರೆ.
ये भी मुंह काढ़ो.
अरे जाओ यार, आपको अब मेरे को नहीं जाना है.
क्या कर हो रहे?
अरे वो आंटी ओके।
Welcome to new vlog.
चालू है।
ये भाई क्या है?
देखें।
ಏನಂದ್ರು ಅಷ್ಟೇ ಪಪ್ಪ ಬರ.
ಇಲ್ಲ। ये
ಹಾ, ಇಲ್ಲೇ ಐತ್ ನೋಡ್ರಿ, ಇಲ್ಲೇ ಐತ್ ನೋಡ್ರಿ, ಇಲ್ಲಿ ಬಂತ್ ನೋಡ್ರಿ. ಹಾ ಹಾ, ಅರೆ ಹಟೋ ಯಾರು ಒಬ್ಬ ಪಕಡ. ಇಲ್ಲೇ ಐತ್ ನೋಡ್ರಿ, ಮಕ ಮಕ ಕಾಣತ್ತಿದ್ ನೋಡ್ರಿ ಅಲ್ಲಿ. ಹಾ, ಅದ ನೋಡ್ರಿಪ್ಪ. ಬಾ ಬಾ ಬಾರ. ಹಾ, ಅದ ನೋಡ್ರಿ. ಹಟೋ ಹಟೋ.
ಡಬ್ಬಿ ಡಬ್ಬಿ.
ಮಕ ಯಾಕೆ ಎಷ್ಟು ನಾಡ್ದೈತ್ರಿ ಅದ್ರದ್ದು?
ಸುಮ್ಮನಿರ್ರಿ, ಬಾಯ್ ಮಾಡ್ಬೇಡಿ, ಬಾಯ್ ಮಾಡ್ಬೇಡಿ.
ये ढक्कन।
ಡಕ್ಕನ್ ಅಲ್ಲೇ ಐತಿ, ಡಕ್ಕನ್ ಅಲ್ಲಿ ಹಿಂದೆ ಐತ್ರಿ, ನಿಮ್ಮ ಹಿಂದೆ ಐತಿ ಡಕ್ಕನ್.
ಉಧರ್ ढक्कन है देख.
क्या सीन है?
ಯಾಕಪ್ಪ ಯಪ್ಪ.
ಸ್ವಲ್ಪ ಡಬ್ಬಿ ದೊಡ್ಡದು ಕೊಡೋಣ.
ಡಬ್ಬಿ ದೊಡ್ಡ ಬೇಕಾ?
ಒಮ್ಮೆ ಒಳಗೈತ್ ನೋಡು ಇನ್ನೊಂದ್ ಡಬ್ಬಿ.
ಇನ್ನೊಂದು ಡಬ್ಬಿ ಇಟ್ಟ ನೋಡ್ರಿ, ಕೊಡ್ರಿ ದೊಡ್ಡ.
ಒಳಗಲ್ಲಿ ಅಡಿಗೆ ಮನೆ.
ಏ ಉಸಲಿ ಜಾಮ ದಿಕ್ಕವ್ ನಕೋ.
ಹಾಯ್.
ಡ್ಯಾನ್ಸ್ ಕರಾನ.
ಜೈ ಶ್ರೀರಾಮ್. ಶಿವ ಶಿವ ಶಿವ.
ಫುಲ್ ಪ್ಯಾಕ್ ಶಿಮ್ಲಾ ನಗರದಾಗೆ ಒಂದು ಹಾವು ಹಿಡೋರು ಬಂದರು, ಹಾವು ಹಿಡಿದ್ರು, ಬಾಟ್ಲಿನಾಗ ಪ್ಯಾಕ್ ಮಾಡಿದ್ರು. ಬೇಡ, ಏನು ಮಾತಾಡ್ತೀರನ?
ಫ್ರೆಂಡ್ಸ್, ಇದು ಆಭರಣ ಅಂತ ಹೇಳ್ತೇವೆ ಕನ್ನಡದೊಳಗಡೆ. ಇಂಗ್ಲೀಷ್ ಒಳಗಡೆ ನಾವು Common trinket snake ಅಂತೀವಿ. Non venomous snake ಇರುತ್ತೆ. ಇದ್ರೊಳಗಡೆ ವಿಷ ಇರೋದಿಲ್ಲ. ಇದು ವಿಷಯರಹಿತ ಹಾವು. ಇದನ್ನ ಅರಣ್ಯಕ್ಕೆ ಬಿಡೋಣ ಅಂತ ಕೊನೆವರೆಗೂ ನನ್ನ ಚಾನಲ್ನ ನೋಡ್ತಾರೆ. ಅಣ್ಣ, ಅಷ್ಟೇ ಇರಲಿ.
ಬೆಲ್ಲಿ.